ನಮಸ್ಕಾರ ಎಲ್ರಿಗೂ. ಬೆಟ್ಟದ ನೆಲ್ಲಿಕಾಯಿ ಸೀಸನ್ ಇದ್ದಾಗ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿನ ಮಾಡ್ತಾ ಇರ್ತೀವಿ ಅಲ್ವಾ? ನಾನು ಸ್ವಲ್ಪ ವಿಭಿನ್ನವಾಗಿ ಬೆಟ್ಟದ ನೆಲ್ಲಿಕಾಯಿಂದ ಗುಳಂಬ ಮಾಡೋದನ್ನು ತೋರಿಸಿದ್ದೀನಿ. ಇದನ್ನು ಕೂಡ ತಿಂಗ್ಳುಗಟ್ಟಲೆ ಇಟ್ಕೊಂಡು ಕೂಡ ತಿನ್ಬೋದು. ನಂಚ್ಕೊಳ್ಳಿಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲ ತುಂಬಾ ರುಚಿಯಾಗಿರುತ್ತೆ. ತುಂಬ ಕಮ್ಮಿ ಪದಾರ್ಥಗಳನ್ನ ಬಳಸಿ ಹಾಗೂ ತುಂಬಾ ಸಿಂಪಲ್ಲಾಗಿ ಮಾಡೋದನ್ನು ತೋರಿಸಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಆರೋಗ್ಯಕ್ಕೆ ಒಳ್ಳೆಯದಲ್ಲದೆ ಜೀರ್ಣಕ್ರಿಯೆನೂ ಕೂಡ ಹೆಚ್ಚುತ್ತೆ ಅಲ್ವಾ? ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿನ್ನುವಂತಹ ಗುಳಂಬ ಇದು. ಇದರ ಫುಲ್ ರೆಸಿಪಿನ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಶೇರ್ ಮಾಡಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಯೂಟ್ಯೂಬ್ ಚಾನಲ್ ಲಿಂಕನ್ನು ಕೂಡ ಕೆಳಗಡೆ ಶೇರ್ ಮಾಡಿದ್ದೀನಿ. ಈ ಗುಳಂಬ ರೆಸಿಪಿ ಲಿಂಕನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಶೇರ್ ಮಾಡಿರ್ತೀನಿ. ಮಿಸ್ ಮಾಡದೆ ಒಮ್ಮೆ ಆದರೂ ನೋಡಿ ಅಂತ ಹೇಳ್ತಾ, thank you so much for watching.